ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಗಳ ಹಬ್ಬ ದೀಪಾವಳಿ ಎಲ್ಲರ ಬಾಳಿನ ಕತ್ತಲನ್ನು ಕಳೆದು ಎಲ್ಲರ ಬಾಳಲ್ಲಿ ಬೆಳಕನ್ನು ತರಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. Happy Deepavali, happy Deepavali Tarun, Tarun happy Deepavali.
Happy Deepavali. Phone ಹೆಂಗ್ ಹಿಡ್ಕೊಂಡ ನೋಡ.
Hi ಮಾಡ್ರಿ, ಹಾಯ್
ದೀಪಾವಳಿ ದೀಪ
ಹಾಯ್ ಮಾಡಪ್ಪ, ಹಾಯ್ ಹಾಯ್ ಮಾಡು ಗುಂಡು, ಹಾಯ್ ಮಾಡು.
ಶನ್ಯಾ ಹಾಯ್.
ತನು ಎಲ್ಲದಳ ಅಕ್ಕ? ತಿನ್. ಕಳ್ಳ ಕಳ್ಳ ಕೃಷ್ಣ, ಕಳ್ಳ ಕೃಷ್ಣ, ಎಲ್ಲ ಕೃಷ್ಣ ನಮ್ಮ ಮನೆಗೆ ಬಂದಾನ ಕೃಷ್ಣ, ಕಿಡಿಗೇಡಿ ಕೃಷ್ಣ.
ಅವ್ರು ಹುಣ್ಗಾಕೊಂಡ್ ತಿನ್ನತಾರ, ಅವ್ರು ಮಿಕ್ಸಿ ಮಾಡ್ದಂಗ ಮಾಡ್ದಂಗ.
ಹೌದಾ? ಈಗ ಹೋಗಿದ್ದೇನೆ ಅಮ್ಮ ಮನೆಗೆ?
ಹ್ಮ್
ಏನು ಮಾಡತ್ತಾರ? ಎಲ್ಲ ಆಗೈತಂತಲ್ಲ ಅಡುಗೆ ಅಷ್ಟ ಅಂತ.
ಹ್ಮ್ ಅಡ್ಗೆ ಮಾಡತ್ತಾರ. ಇನ್ ಕರ್ಕೊಂಡ್ಬಿಡ್ರಿ, ಏನ್ ಮಾಡೋದ್ ಬ್ಯಾಡ್ ನೀವ್ ಅಂತಾರ ನೋಡ. ಇನ್ ಕರ್ಕೊಂಡ್ಬಿಡಿ, ಏನ್ ಮಾಡೋದ್ ಬ್ಯಾಡ ಅಂತಾರ.
ನಾವಿಲ್ಲೇ ಕೂಡಿ ಹಾಕ್ಬಿಡೋಣ ಅವನ್ನ, ಇಲ್ಲೇ ಚಾವಿ ಹಾಕ್ಬಿಡೋಣ ಒಳಗ, ಕಿಡಿಗೇಡಿ ಕೃಷ್ಣನ. ಅದಲ್ಲ ಅದಲ್ಲ ಕಿಡಿಗೇಡಿ.
ಎಷ್ಟ್ ಚಂದ ಆಗ್ತಾರ ನೋಡ. ಕಣ್ಣಿಗೆ ಏನ್ ಮಾಡ್ಕೊಂಡಿ ಅಪ್ಪಾಜಿ? ಈ ಕಡೆ
ಏನು ಮಾಡ್ಕೊಂಡಿ ಕಣ್ಣಿಗೆ? ಹಾತ.
ಅವ್ರ ಇಬ್ರು ಅಜ್ಜಗಳು ಹಿಡಿದ್ರು ಅವಲ್ ತಗೋ. ಹಿಂದಿ ನೋಡಿ ಆಡತಾರ ಅವ್ರಿಬ್ರು.
ಮಂಜುಮಾ ಬಂದಿಲ್ಲ?
ಬಂದಿಲ್ಲ.
ಸ್ನೇಹಿತರೆ, ಇವತ್ತು ಪಾಡ್ಯ ನೋಡ್ರಿ, ದೀಪಾವಳಿ ಪಾಡ್ಯ. ಪಾಡ್ಯ ದಿವಸ ಅವ್ರ ಮನೆಯೊಳಗೆ ಲಕ್ಷ್ಮೀ ಪೂಜೆ ಇರ್ತೈತಿ, ಮತ್ತು ಅವ್ರ ಮನೆಯೊಳಗೆ ವಿಶೇಷವಾಗಿರ್ತೈತಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಗೊತ್ತಿರ್ಬೋದು ನಿಮ್ಗೆ. ಅವ್ರ ಮನೆಯೊಳಗೆ 5 ಜನ ಮುತ್ತೈದರನ್ನ ಕರೆಸ್ತಾರೆ. 5 ಜನ ಮುತ್ತೈದೆಯರು ಅವ್ರ ಮನೆಯಿಂದ ಆರತಿ ತಟ್ಟೆನ ತೊಗೊಂಡು ಬರ್ತಾರೆ. ತೊಗೊಂಡು ಬಂದು ಲಕ್ಷ್ಮೀ ಪೂಜೆಗೆಲ್ಲ ಆರತಿ ಮಾಡಿ, ಎಲ್ಲ ಮಂಗಳಾರತಿ ಎಲ್ಲ ಮಾಡಿ ಆದ ನಂತರ ಮುತ್ತೈದರಿಗೆ ಉಡಿ ತುಂಬ್ತಾರೆ. ಮುತ್ತೈದರಿಗೆ ಉಡಿ ತುಂಬಿ ಮುತ್ತೈದರದ್ದು ಊಟ ಆಗುವವರೆಗೂ ಅವ್ರ ಮನೆಯೊಳಗೆ ಯಾರು ಊಟ ಮಾಡೋ ಹಾಗಿಲ್ಲ. ಈ ಒಂದು ಪದ್ಧತಿ ಸಾಕಷ್ಟು ವರ್ಷಗಳಿಂದ ಅವ್ವ ಮಾಡ್ಕೊತ ಬಂದಾಳು. ಅದ ಪದ್ಧತಿನ ಇನ್ನೂವರೆಗೆ ನಡ್ದೈತೆ ನೋಡ್ರಿ. ನಾನು ಬೆಳಗ್ಗೆನ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ನನಗಿವತ್ತು ಅಂಟಿನ ಉಂಡೆ ಆರ್ಡ್ರ್ ಇತ್ತು. ಎಷ್ಟೊತ್ತಿದ್ರು ಇವತ್ತು ಕೊಡಬೇಕಿತ್ತು. ಅಂದ್ರೆ ಊರಿಗೆ ಹೋಗೋರಿದ್ರು ಅವರು, ತೊಗೊಂಡು ಹೋಗೋರಿದ್ರು ಬ್ಯಾಂಗ್ಳೂರಿಗೆ.
ನಮ್ಮ ಲೋಕಲ್ನವರ ಆರ್ಡ್ರ್ ಮಾಡಿದರು. ಹೀಗಾಗಿ ನಾನು ಈಗೆಲ್ಲ ಸ್ವಲ್ಪ ಟಿಫನ್ ಅದು ಮುಗಿಸಿ, ಕಾವೇರಿದು ಡ್ಯೂಟಿ ಇತ್ತು ಇವತ್ತು. ಸೊ ಕಾವೇರಿ ಡ್ಯೂಟಿಗೆ ಹೋದ್ಲು. ಟಿಫನಿಗೆ ಪಡ್ಡು ಮಾಡಿದ್ದೆ. ಸೊ ನಮ್ಮ ತನು ಬರ್ತಾಳೇನೋ ಅಂತ ಒಂದಿಷ್ಟು ಪಡ್ಡನ್ನು ಎತ್ತಿಟ್ಟಿದ್ದೆ. ತನು ಬರಲಿಲ್ಲ, ತರುಣ್ ಬಂದಾನ ನೋಡ್ರಿ. ಅವ್ರ ಮನೆ ಒಳಗೆ ಹೇಳಿದೆ ವಿಶೇಷವಾದ ಅಡುಗೆ ಇರ್ತೈತೆ ಅಂತ ಹೇಳಿ. ಇವತ್ತು ಅವ್ರ ಮನೆ ಒಳಗೆ ಕರಿಗಡುಬು, ಆಮ್ಯಾಗ ಬಡದ ವಡೆ ಮತ್ತು ಉಳ್ದಂತೆ ಎಲ್ಲ ಅಡುಗೆ ಆಗಬೇಕು. ಅದಕ್ಕೋಸ್ಕರ ಇವನು ಒಟ್ಟು ಮಾಡಿಸಿ ಕೊಡಂಗೇನ ಇಲ್ಲ, ಭಾಳ ಕಿಡಿಗೇಡಿದಾನು. ಮತ್ತು ಹೊರಗೆ ರೋಡಿಗೆ ಬಂದುಬಿಡ್ತಾನೆ ರೀ, ಸ್ವಲ್ಪ ಕಣ್ ತಪ್ಪಿರ್ ಸಾಕು ರೋಡಿಗೆ ಬಂದುಬಿಡ್ತಾನೆ. ಅದಕ್ಕೋಸ್ಕರ ಚಿನ್ನುಗ ಏನಿಲ್ಲ, ಇವನಷ್ಟ ಸಂಭಾಳ್ಸ್ ನೀನು, ನಾವೆಲ್ಲ ಮಾಡ್ಕೊಳ್ತೀವಿ ಅಂತಂದ್ರಂತ. ಪೂಜಾನೂ ಇಲ್ಲ, ಉಷಾ ಒಬ್ಬಕಿನ ಎಲ್ಲ ಮಾಡಬೇಕು. ಅವ್ವ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಳೆ. ಈ ಥರ ಹಬ್ಬ ಹುಣ್ಣಿಮೆ ಅಡುಗೆ ಎಲ್ಲ ಅವ್ವನ ಮಾಡೋದು. ಯಾಕಂದರೆ ಕ್ವಾಂಟಿಟಿನೂ ಜಾಸ್ತಿ ಆಗ್ತೈತಿ, ಮತ್ತು ಕೆಲವೊಂದು ಹೋಳಿಗೆ ಅವೆಲ್ಲ ಮೇನಾಗಿ ಏನೈತಲ್ಲ ಇನ್ನೂ ಅವ್ರಿಗೂ ಅಷ್ಟೊಂದು ಪರ್ಫೆಕ್ಟಾಗಿ ಬರೋಂಗಿಲ್ಲ. ಹೀಗಾಗಿ ಅವ್ವನ ಹಬ್ಬದ ಅಡುಗೆ ಎಲ್ಲ ಅವ್ವನ ಮಾಡೋದು ನೋಡ್ರಿ. ಮತ್ತು ಅವ್ರ ಮನೆಯೊಳಗೆ ಪಾಂಡ್ರ ಅಂತ ಹೇಳಿ ಇಡ್ತಾರೆ. ಸಗಣಿ ತೊಗೊಂಡು ಬಂದು ಹಟ್ಟೆವ ಅಂತಲೂ ಕರೀತಾರೆ, ಆಮ್ಯಾಗ ಪಾಂಡವ್ರು ಅಂತಲೂ ಕರೀತಾರೆ. ಅದನ್ನು ಮೊದಲ ಬಾಗಿಲು ಪೂಜೆ ಎಲ್ಲ ರಂಗೋಲಿ ಅದು ಎಲ್ಲ ಮುಗಿಸಿ ಆದ ನಂತರ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಸ್ನಾನ ಮಾಡಿ ಮೊದಲು ಪಾಂಡವ್ರನ್ನ ಇಡುವಂಥ ಪದ್ಧತಿ ನಮ್ಮ ತಾಯಿಯವ್ರ ಮನೆಯೊಳಗೆ ಐತಿ. ಅದನ್ನೆಲ್ಲ ಹೊರಗಡೆನ ಕೂಡಿಸ್ತಾರೆ, ಬಾಗಿಲು ಮುಂದೂ ಕೂಡಿಸ್ತಾರೆ, ಕೂಡ್ಸೋರು ಒಳಗೂ ಕೂಡಿಸ್ತಾರೆ. ಸೊ ಈ ರೀತಿಯಾಗಿ ಒಂದು ಪದ್ಧತಿ ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಅಲಂಕಾರ ಮಾಡ್ಯಾರ ಅಂಥೇಳಿ. ಸೆಗಣಿಲೇನ ಗೊಂಬೆಗಳನ್ನು ಮಾಡಿ ಅವಕ್ಕೆಲ್ಲ ನಾನಾ ಬಗೆಯ ಹೂಗಳನ್ನು ಏರಿಸಿ ಹೊಂಗ್ನೂಲು ಮಾಡಿ ಎಲ್ಲನೂ ಹಾಕಿ ಕಬ್ಬನ್ನು ಮತ್ತು ಹೂವಿಂದ ಅಲಂಕಾರ ಮಾಡಿ ದೀಪ ಹಚ್ಚಿ ಶಾವಿಗೆ ಬಸದು ಶಾವಿಗೆನ ಎಡೆ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಏನಪ್ಪ ಅಂದರೆ ಕುಂಬಳಕಾಯಿ, ಕಸಬರ್ಗಿ, ಒನಕಿ ಎಲ್ಲನೂ ಇಡ್ತಾರೆ ನೋಡ್ರಿ. ಒಂದು ಲಕ್ಷ್ಮೀ ರೂಪ ಅಂಥೇಳಿ ಎಲ್ಲನೂ ಇಟ್ಟು ಪೂಜೆನ ಮಾಡ್ತಾರೆ. ಅದಾದ ನಂತರ ಒಳಗಡೆ ಪೂಜೆ ನೋಡ್ರಿ, ಲಕ್ಷ್ಮೀ ಪೂಜೆ ಅವ್ವಾರ ಮನ್ಯಾಗ ಇವತ್ತು ಅಂತ ಹೇಳಿದೆ. ಸೊ ಲಕ್ಷ್ಮೀನೂ ಕೂರ್ಸ್ಯಾರ ನೋಡ್ರಿ. ಪೂಜೆ ಹೆಂಗಾಗೈತೆ ಹೇಳ್ರಿ. ಎಲ್ಲನೂ ಉಷಾನ ಮಾಡ್ಯಾಳ. ಒಂದು 4 2 ಗಂಟೆಕನ ಎದ್ದು ಇಂದನ ಸ್ಟಾರ್ಟ್ ಮಾಡ್ಯಾಳ ಅಂತಕಿ ಪಾಪ. ಒಬ್ಬಾಕೆ ಎಲ್ಲ ಎಲ್ಲ ಮೇಂಟೈನ್ ಮಾಡ್ಬೇಕು, ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲನೂ ಮಾಡಬೇಕು. ಅವಾಗ ಅವೆಲ್ಲ ಆಗಂಗಿಲ್ಲ, ಅಡುಗೆ ಆದ್ರೆ ಮಾಡ್ತಾಳೆ ಅವ್ವ. ಉಳ್ದಂತೆ ಎಲ್ಲ ಉಷಾ ಒಬ್ಬಾಕಿನ ಮಾಡ್ಕೊಂಡಾಳ್ರಿ. 2 ಗಂಟೆಕನ ಎದ್ದೆಲ್ಲ ಮಾಡ್ಯಾಳಂತ. ಬೆಳಗ್ಗೆನ ಪಾಡ್ಯ ಪೂಜೆ ಬೆಳಗ್ಗೆನ ಆಗ್ಬೇಕು ನಮ್ಮ ತಾಯಿಯವರಿಗೆ. 7 ಗಂಟೆ 7:30 ಅಂದ್ರೆ ಲಕ್ಷ್ಮಿ ಇದು ಪಾಂಡವ್ರು ಕೂಡಿಸಿ ಲಕ್ಷ್ಮೀ ಪೂಜೆನೂ ಆಗ್ಬೇಕು. ಮೊದಲಿಂದನೂ ಹಂಗೆ ರೀ, ನಮಗೂ ಹಂಗೆ ಮಾಡ್ತಿದ್ಲು. ನಮಗರ ಯಾಕರ ದೀಪಾವಳಿ ಬರ್ತಿತ್ತು ಅನ್ನಿಸ್ತಿತ್ರಿಪ್ಪ ನಿಜವಾಗ್ಲೂ. ಯಾಕಂದ್ರೆ ಒಂದು ಒಂದು ಏನಂದ್ರೆ ಒಂದು ಸಾಸ್ವೆ ಡಬ್ಬನೂ ಬಿಡ್ತಿದ್ದಿಲ್ಲ ನಮ್ಮ ಮಮ್ಮಿ. ಅದನ್ನೂ ಕೂಡ ತೆಗೆದು ಅಂದ್ರೆ ಬೇರೆ ಬೇರೆ ಪಾತ್ರೆಗೆ ತೆಗೆದು ಇಷ್ಟು ಡಬ್ಬಿ ತೊಳ್ಯಾಕೆ ಹಚ್ತಿದ್ಲು. ಆಮ್ಯಾಗ ಇಷ್ಟು ಧೂಳ ತೆಗಿಯೋದು, ಸಾರಿಸೋದು. ಯಾಕಂದ್ರೆ ಅವಾಗೆಲ್ಲ ಸುಣ್ಣದ ಮನೆ ಇತ್ತು, ನಾವೇ ಸಾರಿಸ್ಬೇಕು. ನಮ್ಮ ಮನ್ಯಾಗರ ಅಪ್ಪಾಜಿನೂ ಮಾಡೋರಲ್ಲ, ತಮ್ಮರಂತೂ ಸಣ್ಣವರು. ಹೀಗಾಗಿ ಸುಣ್ಣ ಸಹಿತ ನಾವು ಹಚ್ಚೋ ಪರಿಸ್ಥಿತಿ ಅವಾಗ ಬೇರೆ ಆಳು ಹಚ್ಚುವಷ್ಟು ನಮಗೆ ಇದಿರ್ತಿದ್ದಿಲ್ಲ, ಎಲ್ಲನೂ ನಾವು ಮಾಡ್ಕೊಳ್ಬೇಕು. ಹೀಗಾಗಿ ಯಪ್ಪ ಯಾಕಾರ ಹಬ್ಬ ಬರ್ತಿತ್ತು ಅಂತ ಒಂದು ಸಲ ಅನ್ನಿಸ್ತಿತ್ತು. ಆಮ್ಯಾಗ ಇದೇ ಒಂದು ದೊಡ್ಡ ಹಬ್ಬ ನಮ್ಮ ಮನೆಯೊಳಗೆ, ಹೊಸ ಬಟ್ಟೆ ಗಿಟ್ಟಿ ತರ್ತಾರೆ ಅನ್ನೋದು ಒಂದು ಖುಷಿ ಒಂದು ಕಡೆ ಆಕಿತ್ತು. ಮತ್ತು ನಾನಾ ಬಗೆಯ ತಿಂಡಿ ತಿನಿಸು ಮಾಡ್ತಾರಲ್ಲ ಈ ಒಂದು ಹಬ್ಬಕ್ಕೆ, ತಿನ್ನೋಕ್ಕೂ ಸಿಗ್ತೈತಲ್ಲ ಅನ್ನೋದು ಒಂದು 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 ಕಡೆ ಖುಷಿ ಆಗ್ತಿತ್ತು. ಅದೆಲ್ಲ ನೆನಪಾಗ್ತವೆ ಈಗ. ಈಗೆಲ್ಲ ಐತಿ, ತಿನ್ನೋಕೆ ಆಗಂಗಿಲ್ಲ. ಅವಾಗ ತಿನ್ನಕ್ಕೆ ಸಿಗ್ತಿದ್ದಿಲ್ಲ, ಅಂಥ ಒಂದು ಪರಿಸ್ಥಿತಿನೂ ಇತ್ತು ನಮಗೆ. ಕಾಯ್ತಿದ್ವಿ ಅಂತ ಹೇಳಿ ಈ ಥರ ಹಬ್ಬನೂ ತಿಂಡಿ ತಿನಿಸು ನೆನೆಸ್ಕೊಂಡ್ರೆ ಹಬ್ಬಗಳು ಯಾವಾಗ ಬರ್ತಾವೆ ಅಂತ ಅನ್ನಿಸ್ತಿತ್ತು. ಕೆಲಸ ನೆನೆಸ್ಕೊಂಡ್ರೆ ಯಾಕಾರ ಬರ್ತಾವ ಅಂತ ಅನ್ನಿಸ್ತಿತ್ತು. ಯಾರ್ಯಾರಿಗೆಲ್ಲ ಹಿಂಗೆ ಆಕ್ಕಿತ್ತು ಕಮೆಂಟ್ಸಲ್ಲಿ ತಿಳಿಸ್ರಿ. ಅವೆಲ್ಲ ನೆನಪಾಗ್ತವೆ ಈಗ. ಸೊ ಈಗನೂ ಅವ್ವನ ಅಷ್ಟನ ಕಟ್ಟುನಿಟ್ಟನ ಅಂತಲೇ ಹೇಳ್ಬೋದು. ಬೆಳಗಿನ ಒಂದು ಪೂಜೆ ಆಗಲೇಬೇಕು. ನೀ ನೈವೇದ್ಯ ಸ್ವಲ್ಪ ಆಮೇಲೆ ನಂತರ ಹಿಡಿಬೇಕಾದ್ರೆ ನಡೀತೈತಿ, ಆದ್ರೆ ಮನೆಯೆಲ್ಲ ಕ್ಲೀನಾಗಿ ಸ್ನಾನ ಎಲ್ಲರದು ಆಗಿ ಲಕ್ಷ್ಮೀ ಕೂತು ಲಕ್ಷ್ಮೀ ಪೂಜೆ ಆಗಬೇಕು. 7:30 8 ಗಂಟೆ ಒಳಗೆ ಪಾಡ್ಯ ಪೂಜೆ ಮುಗಿಬೇಕು. ನಮ್ಮ ತಾಯಿಯವ್ರು ಹಂಗೆ ನಡ್ಸ್ಕೊಂಡು ಬಂದಾರ, ಈಗೂ ಅದನ್ನು ನಡೆಸ್ತಾರೆ ಅವರು. ದೇವ್ರ ವಿಷಯದಲ್ಲಂತೂ ಭಾಳ ಅಂದ್ರೆ ಭಾಳ ಸ್ಟ್ರಿಕ್ ಇದ್ದಾರೆ ರೀ ನಮ್ಮ ತಾಯಿಯವರು. ಸೊ ಅದೇ ರೀತಿ ಅವರು ಕೂಡ ಮಾಡ್ತಾರಂತ ಹೇಳ್ಬೋದು. ಅದೆಲ್ಲ ಮುಗಿಸಿದ್ವಿ. ಅವ್ರ ಮನೆಯೊಳಗೆ ನಾನಂತೂ ಮಧ್ಯಾಹ್ನಕ್ಕೆ ಬಂದೆ ಅಂತ ಹೇಳ್ಬೋದು. ಅಂಟಿನ ಉಂಡೆ ಎಲ್ಲ ಮುಗಿಸ್ಕೊಂಡು ಅದನ್ನು ಪಾರ್ಸಲ್ ತೊಗೊಂಡನ ನಾನು ಮಧ್ಯಾಹ್ನ ಬಂದೆ. ನಾ ಬರೋದ್ರೊಳಗೆ ಅಂದ್ರೆ ಮುತ್ತೈದರ್ದೆಲ್ಲ ಮುಗ್ದಿತ್ತು. ಮುತ್ತೈದೆಯರು ಊಟ ಗೀಟ ಮಾಡಿ ಮನೆಗೆ ಹೋಗಿದ್ದರು. ಅವಾಗ ನಾ ಬಂದೆ ನೋಡ್ರಿ ಅವ್ರ ಮನೆ ಕಡೆ. ಇವತ್ತು ಬೆಳಗ್ಗೆಯಿಂದ ಒಟ್ಟು ಬರಾಕನ ಆಗಿಲ್ಲ, ನಂದು ಕೆಲಸ ಐತಂತ ಹೇಳಿದ್ನೆಲ್ಲ, ಆರ್ಡ್ರಸ್ ಇದ್ದಾಗ ಏನು ಮಾಡೋಕೆ ಬರೋಂಗಿಲ್ಲ ಸ್ನೇಹಿತರೆ. ಆಮೇಲೆ ಬಂದಾದ ನಂತರ ಮತ್ತೆಲ್ಲ ಅಲ್ಲಿದ್ದೆಲ್ಲ ದೇವ್ರದ್ದೆಲ್ಲ ಮುಗಿಸ್ಕೊಂಡು ದೊಡ್ಡಪ್ಪ ಅವ್ರ ಮನೆಗೆ ಬಂದ್ವಿ ನೋಡ್ರಿ. ಆನ್ the way ಏನೈತಲ್ಲ ಅಂಟಿನ ಉಂಡೆ ಪಾರ್ಸಲ್ನು ಕಸ್ಟಮರ್ಗೆ ಕೊಟ್ಟು ಬಂದ್ವಿ. ಕಸ್ಟಮರ್ ಅನ್ಬೋದು, ನನ್ನ ಸ್ನೇಹಿತರು ಅನ್ಬೋದು, ನನ್ನ ಸಬ್ಸ್ಕ್ರೈಬರ್ ಅನ್ಬೋದು, ಅವ್ರಿಗೇನು ಕೊಟ್ಟು ಬಂದ್ವಿ. ಅವರಂತೂ ಎಷ್ಟು ಇದು ಮಾಡಿದರು, ಬರ್ರಿ ಬರ್ರಿ ಅಂತ. ಇಲ್ರಿ ಲೇಟ್ ಆಗ್ತೈತಿ, ಮತ್ತೊಂದು ಸರಿ ಬರ್ತೀನಿ ಅಂತ ಹೇಳಿ ಅಷ್ಟೇ ಕೊಟ್ಟವ್ರು. ಅಂದ್ರೆ ದೊಡ್ಡಪ್ಪ ಮನೆಗೆ ಬಂದ್ವಿ. ಯಾಕಂದ್ರೆ ತಮ್ಮನೂ ಕಾಲ್ ಮಾಡಿದ್ದ, ನನ್ನ ಕಸನ್ ಬ್ರದರ್ ಬರಬೇಕು ಅಂತ ಹೇಳಿ, ಅದಕ್ಕೋಸ್ಕರ ಬಂದೀವಿ ನೋಡ್ರಿ. ಯಾಕಂದ್ರೆ ಅವ್ರ ಮನೆಗೂ ಇವತ್ತು ಪೂಜೆ, ಅವ್ವ ಅಪ್ಪ ಇಬ್ಬರು ಇದ್ದರು ಒಳಗಡೆ. ಅದೇ ಮಧ್ಯಾಹ್ನ ಟೈಮ್ ಒಂದು 4:30 5 ಗಂಟೆ ಸುಮಾರಿಗೆ ಬಂದ್ವಿ ನಾವು. ಅವ್ವ ಒಳಗಡೆ ಪಾತ್ರೆ ತೊಳ್ಯಾತಿದ್ಲು, ಅಪ್ಪ ಮಕ್ಕೊಂಡಿದ್ರು. ತಮ್ಮ ಮತ್ತು ತಮ್ಮನ ಹೆಂಡತಿ ಮಕ್ಕಳು ಅವರು ಸ್ವಲ್ಪ ಹುಬ್ಳಿಗೆ ಹೋಗಿದ್ರು. ಸುಜಾತ ಅವ್ರ ಅಕ್ಕ ಅವ್ರದ್ದು ಅಂಗಡಿದ ಪೂಜೆ ಐತಂತ. ಸೊ ಮನ್ಯಾಗೆಲ್ಲ ಪೂಜೆ ಮುಗಿಸಿ, ಅಡ್ಗೆ ಮುಗಿಸಿ, ಊಟ ಗೀಟ ಎಲ್ಲ ಮಾಡಿ ಅವರು ಹುಬ್ಳಿಗೆ ಹೋಗಿದ್ರು. ಪೂಜೆ ಮುಗಿಸ್ಕೊಂಡು ಬಂದ್ರಾಯಿತು ಅಂಥೇಳಿ. ನಾವು ಹಾಗೆ ಸಡನ್ ಹೋದ್ವಿ, ಕಾಲು ಮಾಡಲಿಲ್ಲ. ನಮ್ಮ ಕಡೆ ಪದ್ಧತಿನೂ ಇಲ್ಲ ಬಿಡ್ರಿ, ಫೋನ್ ಮಾಡಿ ಬರಾತೀವಿ ಬರೋಣ ಅಂತ ಕೇಳೋದು. ಸೊ ಹಂಗೆ ಹೋಗ್ಬಿಟ್ವಿ. ಯಾಕಂದ್ರೆ ಹಿಂದಿನ ದಿವಸ ತಮ್ಮ ಕಾಲ್ ಮಾಡಿದ್ರು ಬರ್ಬೇಕಂತ ಹೇಳಿ, ಹಂಗೆ ಹೋದ್ವಿ. ಪೂಜೆ ಅಂತೂ ಜಬರ್ದಸ್ತ್ ಆಗೈತಿ, ನೋಡ್ತಾ ಇರ್ಬೋದು ನೀವು. ಮತ್ತು ಕಾಲ್ ಮಾಡಿದ್ರು ದೊಡ್ಡಪ್ಪ, ಎಲ್ಲಿದ್ದೀರಪ್ಪ ಹಿಂಗೆ ಅಕ್ಕ ಬಂದಾಳ ಅಂಥೇಳಿ. ಸೊ ಅವರು ಆನ್ the way ಇದ್ರು, ಇನ್ನೊಂದು 10 ನಿಮಿಷನಾಗ ಬಂದೀವ್ರಿ ಅಂತಂದ್ರೆ. ಸರಿ ಬಿಡು ಹಾಗಿದ್ರೆ ಅಂತಂದು ನಾವು ಕೂತ್ಕೊಂಡ್ವಿ. ನಮ್ಮ ದೊಡ್ಡಮ್ಮ ಊಟ ಮಾಡಿಬರ್ರಿ, ಎಲ್ಲ ಅಡುಗೆ ಮಾಡ್ಯಾಳ ನಿಮ್ಮ ಅಂಥೇಳಿ. ಆದ್ರೆ ನಾವು ಅದೇ ಜಸ್ಟ್ ಅವ್ರ ಮನ್ಯಾಗ ಎಲ್ಲ ಊಟ ಗೀಟ ಮುಗಿಸ್ಕೊಂಡು ಹೋಗಿದ್ವಿ. ಅವನು ಕರಿಗಡುಬು ಎಲ್ಲ ಮಾಡಿದ್ಲು. ಸೊ ಅದೇ ಊಟ ಮಾಡಿದವ್ರು ಅಂದ್ರೆ ಹೋಗಿದ್ವಿ ನಾವು. ಅಂದ್ರೆ ಮತ್ತು ಸಾಯಂಕಾಲ ಗಾಡಿ ಪೂಜೆ ಇರ್ತೈತೆ ರೀ, ಅಷ್ಟ್ರೊಳಗೆ ಮತ್ತು ನಾವು ಮನೆಗೆ ಹೋಗಬೇಕು. ಅದಕ್ಕೋಸ್ಕರ ಹೋಗಿ ಬಂದ್ರೆ ಆಯಿತು ಅಂಥೇಳಿ ಬಂದಿದ್ವಿ. ಏನು ಮಾಡಬೇಡ ದೊಡ್ಡಮ್ಮ, ನೀ ಸುಮ್ಮ ಕುಂದ್ರೆ, ನಮಗೇನು ಬೇಡ, ನಾವು ಈಗಾರ ಜಸ್ಟ್ ಉಂಡು ಬಂದೀವಿ ಅಂತ ಅಂದ್ವಿ. ಭಾಳ ಇದನ್ನು ಮಾಡೋದಕ್ಕೆ ನಮ್ಮ ತಮ್ಮ ಆಯ್ತು ಬಿಡು, ಒಂದು ಕಪ್ ಚಹಾ ಕಾಸುವ ಹಂಗಾರ ಅಂತಂದರು. ಇನ್ನೇನು ಚಾ ಇಟ್ಟಿದ್ಲು ನಮ್ಮ ಚಿನ್ನು ಹೋಗಿ ಇಟ್ಟಿದ್ಲ ಚಾ ಮಾಡೋಕೆ. ಅಷ್ಟ್ರೊಳಗೆ ಅಂದ್ರೆ ತಮ್ಮ, ತಮ್ಮನ ಹೆಂಡತಿ, ಮಕ್ಕಳು ಎಲ್ಲರೂ ಬಂದ್ರು ನೋಡ್ರಿ. ಸುಜಾತ ಸೊ ಎಲ್ಲರಿಗೂ ವಿಶ್ ಮಾಡ್ತಾಯಿದ್ಲು ಬಂದ ತಕ್ಷಣ. ನೋಡು ಬಂದಿದ್ದು ಚಲೋ ಆತ್ವಾ, ಇಲ್ಲಾಂದ್ರೆ ಹಂಗೆ ಹೋಗೋದಾಗ್ತಿತ್ತು ಅಂತಂದ್ವಿ. ಸೊ ಹಿಂಗೆ ಖುಷಿ ಆಯ್ತು, ಎಲ್ಲರೂ ಭೇಟಿ ಆಗ್ತಾರಲ್ಲ ಹಬ್ಬದ ದಿವಸ, ಇನ್ನೂ ಒಂದು ಹೆಚ್ಚಿನ ಸಂಭ್ರಮ ಇರ್ತೈತಿ. ಸೊ ನೋಡ್ರಿ ತಮ್ಮ, ಇನ್ನೊಬ್ಬ ಒಂದು ತಮ್ಮ ನಿಮ್ಗೆ ಗೊತ್ತಾನೇ ಐತಿ, ನಮ್ಮನ್ನೆಲ್ಲ ಬಿಟ್ಟು ಹೋದ. ಅವನು ಹೋಗಿ ಒಂದು 2 ವರ್ಷ 2 ವರ್ಷ ಆಗಿರ್ಬೇಕು ರೀ, ಆಗ್ತಾ ಬಂದೈತಿ 2 ವರ್ಷ. ಏನು ಮಾಡೋದು, ಏನು ಮಾಡೋಕೆ ಬರೋಂಗಿಲ್ಲ. ಮೂರೇ ಜನ ಇವರು, ಅದ್ರಾಗ ಸಣ್ಣವನ ನಮ್ಮ ತಮ್ಮ ಹೋಗ್ಬಿಟ್ಟ, ಇವನ ದೊಡ್ಡ ತಮ್ಮ. ಇವರಿಬ್ಬರಿಗಿಂತ ದೊಡ್ಡಕ್ಕೆ ನಮ್ಮ ಅಕ್ಕ, ನನ್ನ ಕಸನ್ ಸಿಸ್ಟರ್ ನರಗುಂದೊಳಗೆ ಇರ್ತಾಳಲ್ಲ ಆಕೆ ನಮ್ಮ ಅಕ್ಕ. ಸೊ ಈ ರೀತಿಯಾಗಿ ಎಲ್ಲರನ್ನೂ ಭೇಟಿ ಆದ್ವಿ. ಏನು ಬೇಡ, ಯಾಕಿನೂ ಅದ ಅಂದ್ಲು, ಉಂಡು ಬರ್ರಿ, ತಿನ್ಬರ್ರಿ, ಟಿಫನಾರ ಮಾಡಿರಿ, ಚುರ್ಮರಿರ ಹಚ್ತೀನಿ ರೀ ಅಂತ ಹೇಳಿ. ಏನು ಬೇಡ, ಎಲ್ಲ ಊಟ ಮಾಡ್ಕೊಂಡು ಬಂದೇವಿ, ಏನು ಬೇಡ ಅಂತಂದು ಎಲ್ಲರನ್ನೂ ಭೇಟಿಯಾಗಿ ನಾವೀಗ ಬಂದ್ವಿ ಚಿಕ್ಕಮ್ಮವ್ರ ಮನೆಗೆ.
Hi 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 ಪತ್ತಪತಿ.
Happy Deepavali, happy Deepavali.
ಏ ಇಲ್ಲಿ ನೋಡ್ರಿ. Happy Deepavali, happy Deepavali. Bhavani, Bhavani aunty, happy Deepavali. ಯಾಕಲೆ?
ಇನ್ನ ಅದ್ರ ಜೊತೆ ಆಟಾಡ್ತಾರ ನಡಿ ನೀವು.
ನಡಿ ನೀವು ಒಳಗೆ. ತನು ಬಿಡದನ ಬಿಡ್ರಿ, ಸಗಿರಿ, ನಾ ಬರ್ತೇನೆ. ಒಳಗೆ ನಡಿ.
ಸ್ವಲ್ಪ ಸೇಮ್ ಆಗೈತಿ ಇವತ್ತು ಹಾಕೊಂಡಿದ್ದು.
ಅದು ಸೀರೆ ಚಂದ ಐತಿ ನಿನ್ನ.
ಸ್ವಾಮಿ ಮಾಡು ಪೂಜೆ ಸ್ವಾಮಿ.
ಹಾ, ಬಂದ್ ನಿಮ್ಮ ಬಂದ್.
ಎಲ್ಲಾರು ಹ್ಯಾಪಿ ದೀಪಾವಳಿ.
ಹ್ಯಾಪಿ ಅಮಾಸಿ ಇತ್ತ ಇವತ್ತು, ಹ್ಯಾಪಿ ಪಾಡ್ಯ ಐತಿ ಇವತ್ತು. ಹೌದಲ್ಲ, ಹ್ಯಾಪಿ ಪಾಡ್ಯ ಇವತ್ತು.
ನೀ ಹೇಳ ಮತ್ತೆ.
ಭಾಳ ಫೀಲಿಂಗ್ ಮಾಡ್ಕೊಳತ್ತಾಳ.
ಹ್ಯಾಪಿ ದೀಪಾವಳಿ ಹೇಳ ಮತ್ತೆ ಅತ್ತಿಗೆ.
ಹ್ಯಾಪಿ ದೀಪಾವಳಿ ಐತಿ.
ಕೈ ತೆಗಿ, ಹಂಗೆ ಇಡ್ಬಾರತ್ತ.
ಸೇಮ್ ಟು. ಅವ್ ಮತ್ ಮುಂದ್ ಕೊಡ್ತಾ ಹಿಂಗ್ ಮಾಡ್ತಾನ. ಹೌದಲ್ಲ, ಕೊಡುದಿಲ್ಲ, ಹಂಗೆಲ್ಲ ಕೊಡುದಿಲ್ಲ.
ಈಗ ಎಲ್ಲಾರು ನೋಡಕತ್ರಳ.
ಎಡ ಬಡ ಕೊಡ್ತಾರಲ್ಲ ಹಂಗ. ಹಂಗ ಕೊಟ್ರೆ ಏನಾಗುತ್ತೆ ಹೇಳ? ಏ, ಒಂದ ಕಡೆ ಆಗಿತ್ತ ಬರ್ಬೇಕ.
ಕೊಡುವಾಗ
ಏನಂತ ಕೊಡವಂಗ.
ನಿನಗೆ ಕೊಟ್ಟೇನೆ.
ಹಾ.
ಇದು ಒಂದು ಗೋಡಂಬಿ ಇರ್ತದ ಅಂತ ಬೇಕಂತ.
ಅಲ್ಲೇ ಐತಲ್ಲ, ಅದ್ರ ಕೊಡ್ಬೇಕು. ಅಲ್ಲಿ ಕುರ್ಚಿ ಕುಂದ್ರೆ ಮಂಜು, ಕುರ್ಚಿ ಕುಂದ್ರ.
ನೀವು ಇತ್ತ ಬರ್ರಿ ಹುಡುಗಿಯರ.
ಇಲ್ಲ.
ಕುಂದ್ ನೀನಾರ ಕುಂದ್ರ.
ಹುಡುಗಿಯರಿ ಒಂದು ಚೆನ್ನಾಗಿ.
ಅವ ಮುಗ್ತಾನ, ಅಕ್ಕಿ ಕಾಳು ಮ್ಯಾಲಿಡ.
ಅಯ್ಯೋ, ಉಗ್ಗಾಕತ್ತೀಯ ನೀನು? ತಿನ್ನದ ಕರ್ದಾನೆ ತಿನ್ನ.
ಅಕ್ಕ ಗಿರಿನದಲ್ಲ ಅಕ್ಕ.
ಗಿರಿ ಎಷ್ಟು ಸ್ಲಿಮ್ ಆಗತ್ತಂಗ ಬರ್ಬರ್ತ.
ಸ್ವೀಟ್ ಕೊಡು. ಖಾರ.
ಬಾರ ಕುಂದ್ರ ಬಾರ.
ಹ್ಯಾಂಡ್ಸಮ್ ಬಾಯ್. ಹಾಂ.
ಅಲ್ಲಿ ನಿಂತ್ರ ಚಿಕ್ರಿ ಬಸ್ ಸ್ಟ್ಯಾಂಡ್ ನಿಂತ್ರ ಮ್ಯಾಗೇರಿ ಅದನ್ ಗುಡ್ಡ ಏರಿ ಅದನ್ ಗುಡ್ಡ ಏರಿ ಬಿಡ್ತಾನ.
ಏನ್ ಮಾಡತ್ತಿ ನಂಗೊಂದ್ ಸ್ವಲ್ಪ. ಅವ ಡಯಟ್ ಮಾಡಕತ್ತ.
ನೀವ ಯಾರು ಬೇಕಾದ್ರ ನೀವು?
ಸೀಮಂತನ ಮಗ.
ಹಾಂ.
ಅದ ಇರೋದು ಅರ್ಧ ಐತಿ.
ಸ್ವಲ್ಪ ಸ್ವಲ್ಪ ಆಯ್ತು, ಅದು ಭಾಳ ಇಲ್ಲ.
ಶಿಸ್ತು.
ಅಲ್ಲಿ ಹೋಗಿ ಬಂದ್ರಿ.
ಹ್ಞೂ.
ಹಾಂ.
ಕೆಡವಿದಿ ಸಾಮಾನ.
ಏಕೆ?
ನಗುತ್ತಿಯಲ್ಲ ಮತ್ತ.
ಯಾಕೆ?
ಆ ಒಂದ ಕಡೆ ನಿಂದ್ರೋದಿಲ್ಲ ಅಳೆವ. ಆಕಿ ಹಿಂದಿಂದ ಹೋಗಿ ಆಕಿ ಬೈಸ್ಕೊಳ್ಳೋದು.
ತನು ಇಡಿ.
ಆಕಿ ಮಜಾ ಆಗೈತೆ.
ಏ ತನು, ಇಡಿ ಪೆಡೆ ಇಡಿ ಪೆಡೆ.
ಏ ಬಾನಿ ಈ ಕಡೆ.
ಆಕಿಗದ ಅಡ್ಡಾಡೋದು ಮಜಾ ಆತೈತಿ.
ಹಗಲೆಲ್ಲ ಹೋಗ್ಬಾರ್ದು, ಅದ್ರಾಗ ಹಿಡ್ಕೋತ ತಿಂಡೋದೆ.
ಪೂಜೆ ಮಾಡ್ಕೊಂಡು ಬಂದ್ರಿ ಗಾಡಿ?
ಇಲ್ಲ ಮಾಡ.
ಇಲ್ಲವ, ಈಗ ಹೋಗಿ ಮಾಡ್ಬೇಕು.
ಮಾಡ್ಬೇಕು.
ತಡಿ ಅಷ್ಟು.
ಏ ತಗೋ.
ಯಾಕೆ ಬಿಡ್ ನಾನ್ ಚಿನ್ನ.
ಏನು ಸಾಕು ನಂಗೆ ಇದಷ್ಟ.
ಅಲ್ಲ. ಈಗ ಚಾಕು
ತಡಿ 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 ತಡಿ.
ಇಲ್ಲ ಐತ್ ನೋಡಿ ತಗೋ.
ಅಕ್ಕ.
ಹಾಂ.
ಅದ ನೀನ್ ಹೇಳಿ ತೋರ್ಸ ಅವ್ರವ ಹಾಕೋಬೇಕಿಲ್ಲ ಮತ್ತೆ ಇವತ್ತೊಂದಿನ.
ನೀನ್ ಸಂಜೆಗೆ ಹಾಕೊಂಡಿದ್ದಿದ್ದಲ್ಲ.
ನೀವು ಫ್ಲಿಪ್ಕಾರ್ಟ್ನಾಗ ತರ್ಸಿರ್ನ?
ನಾನು ನೀನು ಹೋದಾಗನು ಇಂಥವ ಹಾಕೊಂಡ.
ಇಲ್ಲಪ್ಪ.
ಹ್ಞೂ.
ಇಂಥವೇನು ಇವನ ಹಾಕೋಣ.
ಇವ ಇದ್ದುನ.
ಹಾ. ಮಾಮ, ನೀನ್ ಎಂತ ಡ್ರೆಸ್ ಹಾಕೊಂಡಿದ್ದ ಅತ್ತಿಗೂ ಅಲ್ಲ ಹೇಳಿದೆಲ್ಲ.
ಕಾಣಿಲ್ಲ ಅವನ.
ಏ ಮುಂಜಾನೆ ಜುಬ್ಬ ಹಾಕೊಂಡಿದ್ದ, ಆಮೇಲೆ ಒಂದು ಇಂಥ ಹಾಕೊಂಡಿದ್ದ.
ಅದು ಜುಬ್ಬ ನೋಡೇನು ಫೋಟೋ ತೋರ್ಸ್ಯಾರ.
ಹ್ಞೂ.
ಅದ ಕಳದ ಇದಕ್ಕೆ ಸಣ್ಣದ ಹಾಕೊಂಡಿದ್ದ.
ಎಷ್ಟಾಯ್ತು? ಬಾಪಜಿ.
ಹಾಕೋತಾರಲ್ಲ ಇಟ್ಟಿಟ್ಟು ಈಗ ಈಗೇನು ಅದೇನಿಲ್ಲ.
ಅಳಾತಾಗಷ್ಟು ಬರ್ತಾನೆ ನೋಡಿ ನನ್ನ ಕಡೆ.
ಈಗ ಅದ ಏನದ. ಏನಪ್ಪ?
ಕಾಜು ಬರ್ಫಿ.
ಕಾರ್ದಾನಿ.
ಇವು ಕೊಡು.
ಕಾಜು ಬರ್ಫಿ.
ಕಾರ್ದಾನಿ ಕಾರ್ದಾನಿ.
ಕಾದು ಕೊಡು. ಅವ್ನು ಸ್ವೀಟ್ ತಿನ್ಬೇಕಲ್ಲ.
ಕಾಜು ಬರ್ಫಿ ಅಷ್ಟ ತಿಂತಾನ.
ಕಾಜು ಅಂದ ತಿಂತಾನ.
ತಿಂತಾನ, ತಿಂದ.
ಡ್ಯಾನ್ಸ್ ಮಾಡಲೆ.
ಇಲ್ಲ, ಹಿಂಗ್ ಹಿಂಗ್ ಮಾಡಿ ಮಾಡಿ ಕೊಡಿ ಸ್ವಲ್ಪ ಕರ್ದನೆ ಖಾರ ಖಾರ.
ಸ್ನೇಹಿತರೆ, ನೋಡಿದ್ರಲ್ಲ ಚಿಕ್ಕಮ್ಮ ಅವ್ರ ಮನೆ ಪೂಜೆ ಹೆಂಗಾಗಿತ್ತು ಖಂಡಿತವಾಗ್ಲೂ ತಿಳಿಸ್ರಿ. ದೊಡ್ಡಪ್ಪ ಅವ್ರ ಮನೆಯೊಳಗೆ ಹೆಂಗಾಗಿತ್ತು ಅದನ್ನು ತಿಳಿಸ್ರಿ. ಎರಡು ಮನೆಯೊಳಗೆ ಎಲ್ಲರನ್ನೂ ಭೇಟಿಯಾಗಿ ಖುಷಿ ಆಯ್ತು ಹಬ್ಬದ ದಿವಸ ನಿಜವಾಗ್ಲೂ. ಅಷ್ಟೇ ಟೈಮ್ ಒಳಗೆ ಹೋಗಿ ಭೇಟಿಯಾಗಿ ಬಂದ್ವಿ, ತಪ್ಪಿಸ್ಲಿಲ್ಲ ಒಟ್ಟು ಹೇಳಿದ್ದಕ್ಕೂ. ಮತ್ತು ಬಂದಮೇಲೆ ಗಾಡಿ ಪೂಜೆ ಮಾಡ್ಬೇಕಂತ ಹೇಳಿದ್ದೆ, ಅದ್ರದ್ದು ತಯಾರಿ ಉಷಾ ಎಲ್ಲ ಮಾಡಿಟ್ಟಿದ್ಲು. ಆ್ಯಕ್ಚುಲಿ ಇವತ್ತು ಅವ್ರ ಮನೆಯೊಳಗೆ ವಿಶೇಷವಾಗಿರ್ತೈತೆ ಅಂತ ಹೇಳಿದ್ದೆ. ಸಾಕಷ್ಟು ಕೆಲಸಗಳಿದ್ವು, ಹೀಗಾಗಿ ನಮ್ಮ ತರುಣನು ನಾವು ಕರ್ಕೊಂಡು ಹೋಗ್ಬಿಟ್ಟಿದ್ವಿ. ಇಲ್ಲಾಂದ್ರೆ ಏನು ಮಾಡೋಕೆ ಬಿಡಂಗಿಲ್ಲ ರೀ ಅವ, ಹೀಗಾಗಿ ಕರ್ಕೊಂಡು ಹೋಗಿದ್ವಿ ನಾವು. ಮತ್ತು ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮುಗಿಸಿ ಮತ್ತು ಸಾಯಂಕಾಲದ್ದೆಲ್ಲ ಮುಗಿಸ್ಕೊಂಡು ಗಾಡಿ ಪೂಜೆದೆಲ್ಲ ತಯಾರಿ ಮಾಡಿ ಇಟ್ಟಿದ್ಲು. ಅವ್ವನೂ ದೀಪ ಹಚ್ಚಾಕತ್ತಿದ್ಲ ನಾವು ಬಂದಾಗ ಹೊರಗಡೆ ದೀಪ ಎಲ್ಲ ರೆಡಿ ಮಾಡಕತ್ತಿದ್ಲು. ಮತ್ತು ಬಂದ ತಕ್ಷಣ ನಾ ತಮ್ಮ ಮತ್ತೊಂದು ಸರಿ ಎಲ್ಲ ಗಾಡಿ ಸ್ವಲ್ಪ ಹಂಗೆ ಸ್ವಲ್ಪ ವಾಶ್ ಮಾಡಿ, ಯಾಕಂದ್ರೆ ಡೀಪ್ ಕ್ಲೀನ್ ಮಾಡಿಸಿದ್ದ ಗ್ಯಾರೇಜಿಗೆ ಬಿಟ್ಟಿದ್ವಿ. ಸರ್ವಿಸ್ ಸ್ಟೇಷನ್ ಇರ್ತಾವಲ್ರಿ ವಾಷಿಂಗ್, ಹಂಗೆ ವಾಷಿಂಗ್ ಬಿಟ್ಟನ ಕ್ಲೀನಾಗಿ ವಾಶ್ ಮಾಡಿಸಿದ್ದೆ ಗಾಡಿನ ನಾನು. ಸೊ ನಾವು ಈಗ ಜಸ್ಟ್ ಹೊರಗೆ ಹೋಗಿ ಬಂದಿದ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಂಗೆ ಸಂಕ್ಷಿಪ್ತ ಮತ್ತೊಂದು ಸರಿ ತೊಳೆದು ಈಗೇನೈತಿ ಪೂಜೆನ ಮಾಡ್ತಾ ಇದ್ದಾನೆ ನೋಡ್ರಿ. ಈಗ ಕಬ್ಬು ಕಟ್ಟೋದು, ಮತ್ತು ಮಾಲಿ ಮತ್ತು ಎಲ್ಲನೂ ಪೂಜೆನೂ ಮಾಡಿ ಅರ್ಶಿನ ಕುಂಕುಮ ಎಲ್ಲ ನಮ್ಮ ಚಿನ್ನು ಹಾಕಿದ್ಲು ಗಾಡಿಗಳಿಗೆ. ಆಮೇಲೆ ಹೂ ಕಟ್ಟಿದ ತಮ್ಮ, ಹೂ ಕಟ್ಟಿ ಈಗ ಕಬ್ಬನ್ನು ಕಟ್ತಾ ಇದ್ದಾನೆ ನೋಡ್ರಿ. ತಂಗಿ ಮತ್ತು ಮಾಮಾರ್ನು ಅವರು ನಾವು ಬಂದ್ವಿ. ಅವ್ರು ಅವಾಗ ಚಿಕ್ಕಮ್ಮ ಅವ್ರ ಮನೆಗೆ ಹೋದ್ರೆ ಇನ್ನೇನು ಅವರು ಕೂಡ ಭೇಟಿಯಾಗಿ ಏನು ನಾವೆಲ್ಲ ರೆಡಿ ಮಾಡೋದ್ರೊಳಗೆ ಪೂಜೆಗೆ ಬರ್ತಾರೆ ಅವರು ಕೂಡ. ಸೊ ಈ ರೀತಿಯಾಗಿ ನೋಡ್ರಿ ಪೂಜೆ, ಗಾಡಿ ಪೂಜೆ ಒಂದು ಸಂಕ್ಷಿಪ್ತವಾಗಿ ಮಾಡೋದು ಅಂಥೇಳಿ. ಬೇಜಾರಾಗ್ತೈತಿ, ಯಾಕಂದ್ರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ನಿಮ್ಗೆ ಗೊತ್ತಿರ್ಬೋದು, ಒಟ್ಟು 3 ಗಾಡಿಗಳಿಲ್ಲೇ ಇರ್ತಿದ್ವು. ದೊಡ್ಡ ಗಾಡಿ ಕ್ರೂಸರ್ ಇರ್ತಿತ್ತು, ಆಮೇಲೆ ಟವೇರ ಒಂದು ಗಾಡಿ ಇರ್ತಿತ್ತು, ನಂತರದಲ್ಲಿ ನನ್ನ ಗಾಡಿ ಬಂದಿದ್ದು. ಮೊದಲಿಗೇನೆ ಇರೋದು ತಮ್ಮಾರು ಅವ್ವಾರವನ್ನ 2 ಗಾಡಿ ಇದ್ವು, ಆಮೇಲೆ ನಾ ತೊಗೊಂಡೆ. ಸೊ ಒಟ್ಟು 3 ಗಾಡಿ ಪೂಜೆ ಮಾಡ್ತಿದ್ವಿ ನಾವು. ಎಷ್ಟು ಹೊತ್ತನ ಟ್ರಾಫಿಕ್ಕೆಲ್ಲ ಜಾಮ್ ಆಗ್ತಿತ್ತು ನಮ್ಮ ಪೂಜೆ ಆಗುವವರೆಗೆ. 3 ಗಾಡಿ ನಿಂದ್ರಿಸಿ ಮಾಡ್ತಿದ್ವಲ್ಲ ಅಂಥೇಳಿ. ಆದ್ರೆ ತಮ್ಮಗೆ ಯಾವಾಗ ಹಾರ್ಟ್ ಅಟ್ಯಾಕ್ ಆಗಿ ಹುಷಾರು ತಪ್ತಲ್ರಿ, ಅದಾದಮೇಲೆ ಅವ್ರ ಟೈಮ ಸರಿ ಇಲ್ಲ ಅಂತ ಹೇಳ್ಬೋದು. ಒಟ್ಟನು ಏಳಿಗೆ ಅನ್ನೋದನ್ನು ಇಲ್ದಂಗೆ ಆಗ್ಬಿಟ್ಟೈತೆ ಅವರಿಗೆ. ಒಂದ್ರ ಮ್ಯಾಗ ಒಂದು ತಾಪತ್ರೆಗಳು ಬರಾಕತ್ತಾವು. ಎಷ್ಟು ದುಡಿದ್ರೂ ಕೈಗೆ ಹತ್ತತಾ ಇಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ನೋಡ್ರಿ, ಹಂಗಾಗ್ಬಿಟ್ಟೈತಿ. ಮತ್ತು ತಮ್ಮಾಗ ಆರಾಮಿಲ್ದಂಗೆ ಆದಮೇಲೆ ನಾವು ದೊಡ್ಡ ಗಾಡಿ ಕ್ರೂಸರನ್ನು ಕೊಟ್ವಿ, ಯಾಕಂದ್ರೆ ಅದ್ರ ಮೇಲೆ ಲೋನೂ ಇತ್ತು. ಸೊ ಬರ್ಡನ್ ಆಗ್ತೈತಿ, ಮೊದಲೇ ಇವನಿಗೂ ಆರಾಮಿಲ್ಲ ಅಂತ ಹೇಳಿಬಿಟ್ಟು, ಯಾಕಂದರೆ ಎಲ್ಲ ಜವಾಬ್ದಾರಿ ದೊಡ್ಡವನಿಗೇನೆ ಇತ್ತು. ಹೀಗಾಗಿ ದೊಡ್ಡ ಗಾಡಿ ಒಂದು ಕೊಟ್ಬಿಟ್ವಿ. ಮತ್ತು ನಾ ಹೇಳ್ದಾಗೆ ಆವಾಗಿಂದ ಏನೂ ಸರಿ ಹೋಗ್ತಾ ಇಲ್ಲ ಅಂಥೇಳಿ ಆಮೇಲೆ ಈಗ ಸಣ್ಣ ಗಾಡಿನೂ ಕೊಟ್ಟಾರ್ರಿ ಅದನ್ನು. ಈಗ ಇದು ಒಂದು ಉಳ್ದೈತಿ, ಅದು ಒಂದು ನೆನೆಸ್ಕೊಂಡು ಅದೊಂದು ಬೇಜಾರಾಗಕತ್ತಿತ್ತು. ಸೊ ಎಲ್ಲ ನನ್ನ ಸ್ನೇಹಿತರು ಎಲ್ಲರೂ ಆಶೀರ್ವಾದ ಮಾಡಿರಿ ಮತ್ತು ಒಳ್ಳೆಯದನ್ನು ಬೇಡ್ಕೊಳ್ರಿ ಅಂತಲೇ ಹೇಳ್ತೀನಿ. ನನ್ನ ತಾಯಿ ಮನೆಗೂ ಮೊದಲೆಲ್ಲ ಹೆಂಗಿದ್ರು ನನ್ನ ತಮ್ಮಂದರು, ಈಗ ಹೇಳ್ದೆ ನಿಮ್ಗೆ 3 ಗಾಡಿ ಇದ್ವು ಅಂಥೇಳಿ. ಸೊ ಆ ಥರದ ಒಂದು ಬೆಳವಣಿಗೆ ಅವ್ರಿಗೆ ಮತ್ತೆ ಹೊಳ್ಳಿ ಬರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನನ್ನೆಲ್ಲ ಸ್ನೇಹಿತರು ಆಶೀರ್ವಾದ ಮಾಡಿರಿ, ನನ್ನ ಪರವಾಗಿ ದೇವ್ರ ಹತ್ರ ನೀವು ಕೂಡ ಬೇಡ್ಕೊಳ್ರಿ. ನನ್ನ ತವ್ರ ಮನೆ ಮೊದಲು ಹೆಂಗೆ ಹಸಿರಾಗಿತ್ತು, ಈಗ ಇನ್ನು ಮುಂದೆನೂ ಹಸಿರಾಗಿರಲಿ ಅಂಥೇಳಿ. ಯಾಕೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಬಾಡ್ದಂಗೆ ಅನ್ಸಾಕತ್ತೈತಿ. ಅದಕ್ಕೋಸ್ಕರ ಕೇಳ್ಕೊಳ್ತೀನಿ ನೋಡಿರಿ. ನಾವು ಹೆಂಗಿದ್ರು ಪರವಾಗಿಲ್ಲ, ಬಟ್ ನನ್ನ ತವ್ರ ಮನೆ, ನನ್ನ ತಮ್ಮಂದಿರು, ತಂದೆ ತಾಯಿ ಯಾವಾಗ್ಲೂ ಖುಷಿ ಖುಷಿಯಾಗಿರಬೇಕು, ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು, ಆ ಮನೆ ತುಂಬಿ ತುಳುಕ್ತಿರ್ಬೇಕಂತ ನಾನು ಹೇಳ್ತೀನಿ ನೋಡಿರಿ. ಅದನ್ನು ನಾನು ಯಾವಾಗಿದ್ರೂ ಬೇಡ್ಕೊಂಡು ಆ ಮನೆಗೋಸ್ಕರನೇ ಎಷ್ಟೊಂದು ಕಷ್ಟಪಟ್ಟೀನಿ. ಈಗಿನವ್ರ ಅವಸ್ಥೆ ನೋಡಿದ್ರೆ ತುಂಬಾ ಬೇಜಾರಾಗ್ತೈತಿ. ಅದಕ್ಕೋಸ್ಕರ ನಾನು ನಂದ ಗಾಡಿ ಆದರೂ ಕೂಡ ನನ್ನ ಮನೆ ಬಾಗಿಲು ಮುಂದೆ ನಾನು ಪೂಜೆ ಮಾಡಲಿಲ್ಲ. ಯಾಕಂದ್ರೆ ಪ್ರತಿ ವರ್ಷ ಇಲ್ಲಿ 2-3 ಗಾಡಿ ನಿಂದ್ರಿಸಿ ಪೂಜೆ ಮಾಡ್ಕೊತ ಬಂದವರು ಅವ್ರು. ನಾನು ಇದು ನನ್ನ ಮನೆ ಬಾಗಿಲ್ದಾಗ ಮಾಡಿದ್ರೆ ಅವ್ರು ಇನ್ನೂ ಕೂಡ ಬೇಜಾರು ಆಗ್ತೈತಿ, ನೋವು ಆಗ್ತೈತಿ ಅಂಥೇಳಿ ಇದೇ ಮನೆ ಮುಂದೆ ಪೂಜೆ ಮಾಡಿದೆ ನೋಡಿರಿ ಸ್ನೇಹಿತರೆ. ಏನಿಲ್ಲ, ಆ ದೇವ್ರ ಹತ್ರ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಒಂದನೇ, ಮೊದಲು ಅವ್ರು ಯಾವ ರೀತಿ ಇದ್ದರು ಅದೇ ರೀತಿ ಅವ್ರಿಗೆ ಎಲ್ಲನೂ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ ನೋಡಿರಿ. ಯಾಕಂದ್ರೆ ಯಾವುದು ನಮ್ಮ ತಂದೆ ಕಡೆಯಿಂದ ನಮ್ಗೆ ಏನೂ ಬಂದಿಲ್ಲ, ನಾವೆಲ್ಲ ಕಷ್ಟಪಟ್ಟು ಇಷ್ಟರು ಕೂಡ ದುಡಿದು ಮಾಡಿ ಪಡೆದಂಥದ್ದು ಇದೆಲ್ಲನೂ. ಏನೋ ಒಂದು ಕೆಟ್ಟಗಳಿಗೆ ಕಳ್ಕೊಂಡಾರ, ಆದರೆ ಎಲ್ಲನೂ ಅವ್ರಿಗೆ ವಾಪಸ್ಸು ಸಿಗಬೇಕು, ಸಿಗ್ತೈತಿ, ಅವ್ರು ಮೊದಲಂಗೆ ಆಗೇ ಆಗ್ತಾರೆ ಅನ್ನೋ ಭರವಸೆ ನನಗೈತಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ, ಐನಾರಿಗೂ ಕರೆದ್ವಿ ನಾವು. ನಮ್ಮ ಮನೆ ಪಕ್ಕದಾಗ, ನಮ್ಮ ತಾಯಿಯವ್ರ ಮನೆ ಪಕ್ಕದಾಗ ಇರ್ತಾರೆ ಐನಾರ. ಪ್ರತಿ ವರ್ಷ ಅವರ ಬಂದು ಪೂಜೆನ ಮಾಡ್ತಾರೆ. ಮತ್ತು ಅಷ್ಟ್ರಾಗಂದ್ರೆ ತಂಗಿ ಮತ್ತು ಮಾಮ ಕೂಡ ಬಂದರು. ಇನ್ನೇನು ಪೂಜೆ ಸ್ಟಾರ್ಟ್ ಆಗ್ತೈತಿ. ಪೂಜೆ ಎಲ್ಲ ನನ್ನ ಮಗನ ಮಾಡಕತ್ತಾನ. ನನ್ನ ಮಗನಿಗೆ ಹೇಳ್ತಾ ಇದ್ದೆ, ಚೆನ್ನಾಗಿ ಬೇಡ್ಕೊಂಡು ಮಾಡು ಅಂತ ಹೇಳಿ. ಯಾಕಂದ್ರೆ ಅಷ್ಟೊಂದು ಬಿಸ್ನೆಸ್ನು ಡೌನ್ ಐತ್ರಿ ಈಗ, ಮೊದಲಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೋಡ್ರಿ, ಬರ್ರಿ ಪೂಜೆ ಮಾಡೋಣ ಸ್ನೇಹಿತರೆ.
ಸರಸ್ವತಿ ರವಿಶುಕ್ರ ಬೃಹಸ್ಪತಿ ಪಂಚೇತಾನ್ ಸಂಸ್ಮರೆ ನಿತ್ಯಂ ವೇದವಾಣಿ ಪ್ರವರ್ತತೆ. ಯಸ್ಯ ನಾಮರೂಪಾಭ್ಯಾ ದೇವಿ ಸರ್ವಮಂಗಲಂ ತಯೋ ಸಂಪ್ರಣಾರ್ಥಂ ಸಾಂ ಸವಿತೋ ಜಯಮಂಗಲಂ ಸ್ಥಾಪಯಾಮಿ ಪೂಜಯಾಮಿ. ಚೈತನ್ಯಂ ಸುಸ್ವರೂಪಂ ಸುಧಾಕಾರಂ ಸಿದ್ಧಸ್ಮಲಿಂಗದಾನಂ ಶ್ರೀ ಸಾಂಬಾನ್ಮ ವಸ್ತ್ರಧಾರಯಾಮಿ.
ಬಿಡಿ ಬಿಡಿ ಹತ್ತತ್ತ.
ಗಂಧಾಧಿಕಾರಾಂ ಜಗದರ್ಶಾಂ ನಿತ್ಯಪುಷ್ಪಾಂ ಈಶ್ವರೇಕಂ ಸರ್ವಾಭೂತಾನಾಂ ತಾಂ ಉಪಪಯೇ ಶ್ರೀ ಸಾಂಬಾನ್ಮ ರುದ್ರಾಪಂ ಧಾರಯಾಮಿ.
ಸಂತ ಮಾಡ್ಕೊಂಡು ಹಚ್ಚುವಲ್ಲ ಅಪ್ಪಾಜಿ.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜವಾನ್ ಪಶುಮಾನ್ ಭವತಿ ಚಂದ್ರ ಮಾವಾಪಾಂ ಪುಷ್ಪಮಿತಿ ನಾನಾವಿಧ ಪುಷ್ಪಾಣಿ ಧಾರಯಾಮಿ. ನಮಸ್ತೆ ದಸೋತೆ ಸರ್ವೇ ದೇವಾನಾಂ ಧೂಪಂ ಪ್ರೀತಾಂ ಶ್ರೀ ಸಾಂಬಾನ್ ಮಾ ದುರ್ಮಾಗ್ರಾಪಯಾಮಿ.
ಪೂಜೆ ಆಗ್ಬೇಕಾರ. ಪಪ್ಪ.
ಜಯ ಜಯ ಗುರು ಮಂಗಲಂ.
ಅಯ್ಯೋ.
ಸಂಹಾರಣೆ ಜಯ ಜಯ ಗುರು ಮಂಗಲಂ. ವೀರ ಸಮ ಗುರು ಮಂಗಲಂ. ಜಂಗಮ ಗುರು ಲಿಂಗ ಸಂಗಮನಂದ ಹರ. ಓಂ ಸತ್ಯನಾರಾಯಣಮಯೇ ಗಾತುಂ ಯಜ್ಞಾಯ ಗಾತುಂ ಯಜ್ಞರ್ತೆ ದೈವೇ ಶಾಸ್ತ್ರಸ್ತ್ರನಾಸಮಾನೋಸಿಭ್ಯ ಭೋಗಂ ದಿಗಾ ಗೋಪೇಸದೆ ಶನ್ನೋಸ್ತು ದಿಪದೇ ಶಂ ಚತುಷ್ಪದೇ ಯಸ್ಯ ನಾಮ ರೂಪ ದೇವಿ ಸರ್ವಮಂಗಲಂ ಜಯೋ ಸಂಸ್ಮರಣಾರ್ಥಂ ಸಾಂ ಸರ್ವತೋ ಜಯ ಮಂಗಲಂ. ಜೈ ನಮಃ ಪಾರ್ವತಿ ಮಹಾದೇವ್.
ಎಡಗಲ್ಲ ಹಾಕೋದು, ಬಲಗಲ್ಲ ಹಾಕೋದು.
ಸ್ನೇಹಿತರೆ, ಪೂಜೆ ಎಲ್ಲ ಆಯ್ತು ನೋಡ್ರಿ. ಗಾಡಿ ಪೂಜೆ ಎಲ್ಲನೂ ಆಯಿತು. ಈಗ ಏನು ನೋಡ್ರಿ, ಕರ್ಪೂರ ಬೆಳಗ್ತಾ ಇದ್ದ ನಮ್ಮ ಮಗ ಗಾಡಿಗೆ ಸುತ್ತಲೂ. ಮತ್ತೇನೈತಿ, ಎಲ್ಲ ನೇಬರ್ಸ್ ಕರೆದಿದ್ರು, ಅವರು ಕೂಡ ಬಂದಿದ್ದರು. ಅವರು ಎಲ್ಲರೂ ಆರತಿನ ಮಾಡ್ತಾಯಿದ್ರು. ಹಾಗೇನ ಪ್ರಸಾದಕ್ಕೆ ನಾನು ಒಂಚೂರು ಮೋತಿಚೂರು ಉಂಡೆನೂ ಮಾಡಿದ್ದೆ ಹಾಗೆ ನೈವೇದ್ಯಕ್ಕೆ. ಮತ್ತು ತಮ್ಮ ಸ್ವೀಟು, ಖಾರ, ಚುರ್ಮರಿ ಅದನ್ನು ಎಲ್ಲ ತೊಗೊಂಡು ಬಂದಿದ್ದ. ಏನು ಶಾಪಿಂಗಿಗೆ ಕಳಿಸಿದ್ದೆ ಪೂಜೆದ್ದು, ಅದ್ರೊಳಗನ ಎಲ್ಲ ಅವನು ತೊಗೊಂಡು ಬಂದಿದ್ದ. ಸೊ ಹೀಗಾಗಿ ಅದನ್ನು ಕೂಡ ನೈವೇದ್ಯ ಮಾಡಿ ಈಗೇನೈತಿ ಎಲ್ಲರಿಗೆ ಸ್ವೀಟು ಮತ್ತು ಚುರ್ಮರಿ ಖಾರನ ಕೊಡೋದು ಅಂಥೇಳಿ, ಪ್ರಸಾದ ರೂಪವಾಗಿ ಕೊಡೋದು ಅಂಥೇಳಿ. ಸೊ ಪ್ರತಿ ವರ್ಷ ಇದು ಸೇಮ ಮಾಡ್ತೀವಿ ರೀ ನಾವು. ಮತ್ತು ಅದ್ರ ಜೊತೆಗೆ ನನ್ನ ಮಗಂದ ಪಟಾಕಿದೊಂದು ಇದ್ದೇ ಇರ್ತೈತಿ. ಸೊ ಪೂಜೆ ಮಾಡುವವರಿಗೆ ಎಲ್ಲ ಅವ್ನ ಫ್ರೆಂಡ್ಸಿಗೆ ಕೊಟ್ಟಿದ್ದ ಪಟಾಕಿ ಹಾರಿಸ್ಲಿಕ್ಕೆ. ಇನ್ನು ಪೂಜೆ ನಂತರದಲ್ಲಿ ಅವ್ನು ಹಾರಿಸ್ತಾನೆ ನೋಡ್ರಿ ಪಟಾಕಿನ. ಪಟಾಕಿ ಹಾರಿಸೋದಂದ್ರೆ ಅವ್ನಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ಬಟ್ ನನಗಂತೂ ಸಾಕಷ್ಟು ಭಯ ಆಗ್ತೈತಿ ಅವ ಹಾರ್ಸಕ್ಕೆ ಹೋದ್ನಂದ್ರೆ. ಎಲ್ಲರಿಗೂ ಇರ್ತೈತೆ ಅಂತ ಹೇಳ್ತೇನೆ ನೋಡ್ರಿ ಇದು ಭಯ ಅನ್ನೋದು. ಯಾಕಂದ್ರೆ ಭಾಳ ಡೇಂಜರ್ ಅಲ್ರಿ ಪಟಾಕಿ. ಅದಕ್ಕೋಸ್ಕರ ಹೇಳಿದ್ರೆ ಕೇಳಂಗಿಲ್ಲ, ಏನು ಮಾಡೋಕೆ ಬರಂಗಿಲ್ಲ. ನಾವು ಸ್ವಲ್ಪ ಕಾಯ್ಕೋತಿರೋದು ಅಂತ ಹೇಳಿ ಅವ್ರನ್ನ. ಹೀಗಾಗಿ ಮತ್ತು ಹುಡುಗಿಯರಿಗೂ ಅಂದ್ರೆ ಕಾವೇರಿ ಆಗಿರ್ಬೋದು, ಚಿನ್ನು ಆಗಿರ್ಬೋದು, ಅವರು ಕೂಡ ಪಟಾಕಿನ ಈಗ ಕುಡ್ಕಿಯೋದು ಎಲ್ಲ ಅವರು ಹಚ್ಚೋರು ಇದ್ದಾರೆ. ಮತ್ತು ಅವ್ರದ್ದು ಇಬ್ಬರದು ಪ್ಲ್ಯಾನ್ ಏನಿತ್ತು, ಸಾರಿ ಹಾಕೋ ಪ್ಲ್ಯಾನ್ ಇತ್ತು. ಬಟ್ ನಾವು ಎರಡೂ ಮನೆಗೆ ಹೋಗಿ ಬರೋದ್ರೊಳಗೆ ಅಂದ್ರೆ ಲೇಟ್ ಆಗಿಬಿಟ್ಟಿತ್ತು. ಅವ್ವ ನೋಡಿದ್ರಿ ನೀವು, ಉಷಾ ಅವ್ವ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು. ಇನ್ನು ನಾವು ಹೋಗಿ ರೆಡಿ ಆಗ್ತೀವಿ ಹಂಗೆ ಹಿಂಗಂದ್ರೆ ಅವ್ವ ಬೈದೇ ಬಿಡ್ತಿದ್ಲು. ಹಿಂಗಾಗಿ ಸುಮ್ಮನೆ ಮೊದಲು ಪೂಜಾ ಮುಗಿಸಿದ್ವಿ. ಅದು ಹೇಳಿದ್ನೆಲ್ಲ, ಪೂಜಾ ವಿಷಯದಾಗ ಭಾಳ ಸ್ಟ್ರಿಕ್ ಅದಾರ ಅವ್ರು ಅಂಥೇಳಿ. ಮತ್ತು ಹಬ್ಬದ ದಿವ್ಸನೂ ಬೈಸ್ಕೊಳ್ಳೋದು ಚಲೋ ಅಲ್ಲ ಅಂಥೇಳಿ ಸುಮ್ಮನೆ ಅಲ್ಲಿಂದ ಬಂದವರು ಪೂಜೆಗೆ ನಿಂತು ಬಿಟ್ವಿ. ಹುಡುಗರಿಗೂ ಅಷ್ಟೇ ಹೇಳಿದೆ ನಾನು, ನಿಮ್ಮ ನಿಮ್ಮ ಮನೆಗೆ ಹೋಗಿ ಕಸ ಗುಡಿಸಿ ದೀಪ ಅಷ್ಟು ಹಚ್ಚಿ ಬರ್ರಿ ಅಂಥೇಳಿ. ಯಾಕಂದ್ರೆ ಸಂಜೆ ಹೊತ್ತು ಹಬ್ಬ ಬೇರೆ, ದೀಪ ಎಲ್ಲ ಹಾಕಬೇಕು, ಹೊರಗಡೆ ಪಂಕ್ತಿ ಎಲ್ಲ ಹಚ್ಚಬೇಕು. ಸೊ ಇಬ್ಬರಿಗೂ ಮನೆಗೆ ಕಳಿಸಿ ದೀಪ ಅಷ್ಟು ಹಚ್ಚಕ್ಕೆ ಕಳಿಸಿದೆ. ದೀಪ ಅಷ್ಟು ಹಚ್ಚಿ ಬಂದ್ರು ಅವರು. ಹಚ್ಚಿ ಬಂದಾದ ನಂತರ ಈಗೆಲ್ಲ ಪೂಜೆದು ಮುಗಿಸಿದ್ವಿ ನೋಡಿರಿ. ಇನ್ನು ಹೋಗಿ ಅವರು ಸಾರಿ ಹಾಕ್ಕೋಬೇಕು ಅನ್ನೋದೈತಿ. ನಾನು ಹೇಳೀನಿ ಕಾವೇರಿಗೆ, ವರಮಹಾಲಕ್ಷ್ಮಿಗೆ ಏನು ಕೊಡ್ಸೀನಿ ಅಥವಾ ವರಮಹಾಲಕ್ಷ್ಮಿಗೆ ಏನು ಉಡ್ಸಿ ಸೀರೆ ಐತಿ, ಅದನ್ನು ಉಟ್ಕೋಬೇಕು ನೋಡುವ ಹಬ್ಬದ ದಿವ್ಸ ಇವತ್ತು ಅಂಥೇಳಿ. ಸೊ ಅವರು ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಕಾವೇರಿದು ಇನ್ನೊಂದು ಸಾರಿ ಐತಿ, ಗೃಹ ಪ್ರವೇಶ ಟೈಮ್ನ ತೊಗೊಂಡಿದ್ದು, ಅದನ್ನು ಚಿನ್ನು ಉಡ್ತಾಳಂತ, ಮತ್ತು ಕಾವೇರಿ ವರಮಹಾಲಕ್ಷ್ಮಿ ಗುಡ್ಸಿದ್ದು ಉಡ್ತಾಳಂತ. ಸೊ ಅವರಿಬ್ಬರು ಸಾರಿ ಉಟ್ಕೊಂಡು ಒಂದಿಷ್ಟು ಫೋಟೋ ಗಿಟೋ ತಕ್ಕೊಂಡು, ಮತ್ತು ನನಗೂ ಒಂಥರ ಖುಷಿ, ಹೆಣ್ಮಕ್ಳೆಲ್ಲ ರೆಡಿಯಾಗಿ ಓಡಾಡ್ತಾರೆ ಹಬ್ಬದ ದಿನ ಮನ್ಯಾಗ ಅಂದ್ರೆ ಎಲ್ಲಿಲ್ಲದ ಖುಷಿ ಅಂತ ಹೇಳ್ಬೋದು. ಸರಿ ಬಿಡು, ಇದಷ್ಟು ಪೂಜಾ ಮುಗಿಸಿ ಆದ ನಂತರ ಆರಾಮಾಗಿ ಹೋಗಿ ಉಟ್ಕೊಂಡು ನಿಮ್ಗೆ ಎಷ್ಟೊತ್ತು ಬೇಕು ಅಷ್ಟೊತ್ತನ ಹಾಕ್ಕೊಡ್ರಿ ಸಾರಿನ, ಫೋಟೋ ತಕ್ಕೊಡ್ರಿ, ಪಟಾಕಿ ಹಾಕ್ರಿ, ಎಲ್ಲ ಮಾಡಿ ಆ ನಂತರ ಹಬ್ಬ ಮುಗ್ಸೋಣ ಅಂತ ಹೇಳೀನಿ. ಹೀಗಾಗಿ ಇಲ್ಲಿದೆಲ್ಲ ಮುಗ್ಸೋಣ ಅಂಥೇಳಿ ಫಸ್ಟ್. ಸೊ ಅದಕ್ಕೋಸ್ಕರ ನೋಡಿರಿ ನಮ್ಮ ತನು ಪುಟಾಣಿ ನೋಡಿರಿ, ಆಕಿಗಂದ್ರು ಈ ಥರ ಇದ್ರೆ ಮುಗ್ದ ಹೋತು, ಅಷ್ಟೊಂದು ಖುಷಿ ನೋಡ್ರಿ ಆಕಿಗೆ. ಸೊ ಪ್ರಸಾದ ಎಲ್ಲರಿಗೆ ಕೊಟ್ಟರು. ಮತ್ತು ಹೆಂಗೆ ಅನ್ನಿಸ್ತು ಸ್ನೇಹಿತರೆ, ದೀಪಾವಳಿ ಹಬ್ಬದ ಎರಡನೇ ದಿನದ ಒಂದು ಲಾಗ್ ಆಗಿತ್ತು. ಮೂರೂ ಮನೆಯ ದೀಪಾವಳಿ ಹಬ್ಬ ನಿಮ್ಗೆ ಶೇರ್ ಮಾಡಿದೆ ನಾನು, ಮೂರೂ ಮನೆಯ ಲಕ್ಷ್ಮಿಗಳನ್ನ ನಿಮ್ಗೆ ತೋರಿಸಿದೆ. ಸೊ ನಿಮಗೆಲ್ಲರಿಗೆ ಹೆಂಗೆ ಅನ್ನಿಸ್ತು? ಇಷ್ಟ ಆದರೆ ತಪ್ಪದ ಒಂದು ಲೈಕ್ ಕೂಡ ಕೊಡ್ರಿ. ಹಾಗೆ ನಾ ಹೇಳಿದ ಹಾಗೆ ನನ್ನ ತವ್ರ ಮನೆಗೆ ಆಶೀರ್ವಾದ ಮಾಡಿರಿ. ಒಂದು ಒಳ್ಳೆ ರೀತಿಯಿಂದ ದೇವರಲ್ಲಿ ನನ್ನ ಪರವಾಗಿ ಪ್ರಾರ್ಥನೆ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತೀನಿ. ಏನು ಎಂಥ ಕೆಟ್ಟ ದೃಷ್ಟಿ ಇದ್ರೂ ಕೂಡ ಅದು ಹೋಗಿರ್ಬೇಕು ನೋಡ್ರಿ. ಆ ರೀತಿಯಲ್ಲಿ ಒಂದು ನಿಮ್ಮ ಒಂದು ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ ನೋಡಿರಿ. ಮತ್ತು ನನ್ನ ಚಾನಲ್ನ ಇನ್ನೂವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಮತ್ತು ನೀವು ಫಸ್ಟ್ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಅದರೊಂದಿಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ವಿಡಿಯೋ, ನನ್ನ ಚಾನಲನ್ನು ಆದಷ್ಟು ಅಷ್ಟು ಶೇರ್ ಮಾಡಿರಿ. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಪ್ಪದ ತಿಳಿಸ್ರಿ ಕೂಡ. ಹಾಗೆ ನನ್ನ ಪುಟಾಣಿ ಬಿಸ್ನೆಸ್ಗೆ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ. ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸೊಳಗೆ ಕೊಟ್ಟಿರ್ತೀನಿ, ಫೋನ್ ನಂಬರು ಕೊಟ್ಟಿರ್ತೀನಿ. ಹಾಗೆ ಮತ್ತು ನಮ್ಮ ಲೋಕಲ್ನವರಿಗೆ ಯಾರಿಗಾದರೂ ವೆಹಿಕಲ್ ಬೇಕಿದ್ರೆ ವೆಹಿಕಲ್ ಕೂಡ ನೀವು ನನಗೆ ಕಾಲ್ ಮಾಡಿ ಬುಕ್ ಮಾಡ್ಬೋದು.
ನಾ ಹೇಳ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಸೊ ಒಟ್ಟಿನಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಜೊತೆಗಿರಲಿ ಅಂತ ಕೇಳ್ಕೊಳ್ತೀನಿ. ಸೊ ಅವ್ರ ಮನೆ ಪೂಜೆ ಎಲ್ಲ ಮುಗಿಸಿ ನನ್ನ ಮನೆಗೆ ಬಂದ್ವಿ. ನನ್ನ ಮನೆ ಮುಂದೆನೂ ಬಂದ ನನ್ನ ಮಗ ನೋಡ್ರಿ ಪಟಾಕಿನ ಹಾರಿಸ್ತಾ ಇದ್ದಾನೆ. ಇಲ್ಲಿನೂ ಕೂಡ ಅಂದರೆ ಈ ಮನ್ಯಾಗೂ ಒಂದು ಹಬ್ಬದ ವಾತಾವರಣ ಬರ್ತೈತಿ. ಮತ್ತು ನನ್ನ ಮುದ್ದಾದ ಹೆಣ್ಮಕ್ಳು ನೋಡ್ರಿ ಸಾರಿ ಹಾಕ್ಕೊಂಡಾರ ಇಬ್ಬರು ಕೂಡ. ಸಾರಿ ಹಾಕ್ಕೊಂಡು ಒಂದಿಷ್ಟು ಫೋಟೋ ತೆಗೆಸ್ಕೊಂಡ್ರು. ಆಮೇಲೆ ಒಂದಿಷ್ಟು ಏನಪ್ಪ ಅಂದ್ರೆ ಪಟಾಕಿನ ಹೊಡಿತಾ ಇದ್ದಾರೆ. ನಾನು ಮತ್ತು ಅವರಿಗೋಸ್ಕರ ಸಿಂಪಲ್ಲಾಗಿ ಪಲಾವ್ನ ಮಾಡಿದ್ದೆ. ಯಾಕಂದ್ರೆ ಅವ್ರ ಮನೆಯಿಂದ ಬಂದಾದ ನಂತರ ಮಾಡಬೇಕಾಯ್ತು, ಲೇಟನ ಆಗಿತ್ತು, ಏನು ಹೆಚ್ಚಿಗೆ ಏನು ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಇವತ್ತಂತೂ ನಮ್ಮದು ಊಟ ಎಲ್ಲ ಅವ್ರ ಮನೆಯೊಳಗಿತ್ತು, ಅಡುಗೆ ಏನು ಮಾಡಿರಲೇ ಇಲ್ಲ. ಸೊ ಬಂದಾದ ನಂತರ ನಾನು ಪಲಾವ್ ಮಾಡಿದೆ. ಮಕ್ಕಳೆಲ್ಲ ರೆಡಿಯಾಗಿ ಈ ಥರ ಎಲ್ಲ ಹಬ್ಬನ ಸಂಭ್ರಮ ಆಚರಣೆ ಮಾಡಿದರು. ನಿಮಗೆಲ್ಲ ಹೆಂಗೆ ಅನ್ನಿಸ್ತು? ಕೆಲವೊಂದು ಫೋಟೋನು ಕೂಡ ಶೇರ್ ಮಾಡಕತ್ತೀನಿ, ಖಂಡಿತವಾಗ್ಲೂ ತಿಳಿಸ್ರಿ. ಡೈಲಿ ತಪ್ಪದ ನನ್ನ ಲಾಗ್ನ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಸರಿ ಸ್ನೇಹಿತರೆ, ಈ ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ತುಂಬಾ ಲೆಂದಿ ಆಗೈತಿ. ಎಲ್ಲ ನನ್ನ ಸ್ನೇಹಿತರಿಗೆ ಯಾರೆಲ್ಲ ವಾಚ್ ಮಾಡಿರಿ ಎಲ್ಲರಿಗೆ ಧನ್ಯವಾದ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಿ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಎಲ್ಲರಿಗೂ ಧನ್ಯವಾದ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.